ನಾನು 7 ಯುದ್ಧಗಳನ್ನು ನಿಲ್ಲಿಸಿದ್ದೀನಿ. ಭಾರತ ಪಾಕಿಸ್ತಾನದ ಮಧ್ಯೆ ನಡೀಬಹುದಾಗಿದ್ದಂತಹ ನ್ಯೂಕ್ಲಿಯರ್ ವಾರನ್ನು ಕೂಡ ತಪ್ಪಿಸಿದ್ದೀನಿ. ಇದೆಲ್ಲ ಕಾರಣಕ್ಕಾಗಿ ನನಗೆ ನೊಬೆಲ್ ಪ್ರಶಸ್ತಿ ಕೊಡದೇ ಇರೋದಕ್ಕೆ ಚಾನ್ಸೇ ಇಲ್ಲ, ಕೊಡದೇ ಇರೋದಕ್ಕೆ ಕಾರಣಗಳೇ ಇಲ್ಲ ಅಂತೆಲ್ಲ ಡೊನಾಲ್ಡ್ ಟ್ರಂಪ್ ಅವರು ಪಾಪ ಹೇಳ್ಕೊಳ್ತಾ ಇದ್ರು. ಆದರೆ ಇವತ್ತು ಅದೇ ನೊಬೆಲ್ ಶಾಂತಿ ಪ್ರಶಸ್ತಿ ವೆನಿಜುವೆಲಾ ದೇಶದ ಅಲ್ಲಿಯ ರಾಜಕೀಯದಲ್ಲಿ ಪ್ರತಿಪಕ್ಷದ ನಾಯಕಿಯಾಗಿರ್ತಕ್ಕಂತಹ ಮಾರಿಯಾ ಮಚಾಡೋ ಅವರ ಪಾಲಾಗಿದೆ. ಟ್ರಂಪ್ ಹೆಸರನ್ನು ಹಾಗಾದರೆ ಯಾಕೆ ಪರಿಗಣಿಸ್ತಿಲ್ಲ? ನೊಬೆಲ್ ಪ್ರಶಸ್ತಿ ಪಡೆದಂತಹ ಮಾರಿಯಾ ಮಚಾಡೋ ಯಾರು ಅನ್ನೋದನ್ನು ನಿಮಗೆ ತೋರಿಸ್ತೀವಿ ನೋಡಿ.
Nobel Peace Prize? Yes, sir. I think I'll get a Nobel Prize for a lot of things. Mr. President, I think I'm going to get a Nobel Prize for a lot of things if they gave it out fairly, which they don't. But I was nominated for the Nobel Peace Prize. I stopped wars from happening. If it were somebody else, they would have gotten 5 Nobel Prizes. I never even got a mention, and I wouldn't. They will never give me a Nobel Peace Prize. Russia and Ukraine, sir, you should be able to get the Nobel. I said, I stopped 7 wars.
America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕುಂತ್ರು ನಿಂತ್ರು ಮಲಗಿದ್ರು ಕನಸಿನಲ್ಲೂ ಕನವರಿಸ್ತಾ ಇದ್ದಿದ್ದು ಒಂದೇ, ನನಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗಬೇಕು ಅಂತ. ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸಿದ್ದು ನಾನು, ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸಿದ್ದೇ ನಾನು, ಜಗತ್ತಿನ 7 ಮಹಾಯುದ್ಧಗಳನ್ನ ತಪ್ಪಿಸಿದ್ದು ನಾನು ನಾನು ಅಂತಾನೆ ನೊಬೆಲ್ ಪ್ರಶಸ್ತಿಗೆ ಅರ್ಜಿ ಹಾಕಿಸ್ತಿದ್ರು. ನೊಬೆಲ್ ಪ್ರಶಸ್ತಿ ನನಗೆ ಕೊಡದೆ ಇನ್ಯಾರಿಗೆ ಕೊಡ್ತಾರೆ ಅಂತ ಟ್ರಂಪ್ ಊರ್ ತುಂಬ ಹೇಳ್ಕೊಂಡು ತಿರುಗಾಡ್ತಿದ್ರು. ಆದ್ರೆ ವಿಶ್ವದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳೋ ದೊಡ್ಡ ನಾಯಕ ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿಯ ಕನಸು ಭಗ್ನವಾಗಿ ಹೋಗಿದೆ. ನೊಬೆಲ್ ಪ್ರಶಸ್ತಿ ಆಯ್ಕೆ ಸಮಿತಿ ಟ್ರಂಪ್ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಹೋರಾಟಗಾರ್ತಿ ಮಾರಿಯಾ ಕೊರಿನಾ ಮಚಾಡೋಗೆ ಪ್ರಶಸ್ತಿ ಘೋಷಣೆ ಮಾಡಿದೆ.
The Norwegian Nobel Committee has decided to award the Nobel Peace Prize for 2025 to Maria Corina Machado. She is receiving the Nobel Peace Prize.
America ಅಧ್ಯಕ್ಷರ ಗರ್ವಭಂಗ ಮಾಡಿದ್ದು ಇದೇ ಮಾರಿಯಾ ಮಚಾಡೋ. ಟ್ರಂಪ್ ಕನಸಿನ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಒಲಿಸಿಕೊಂಡಿದ್ದು ಇದೇ ಮಾರಿಯಾ ಮಚಾಡೋ. 1967ರ ಅಕ್ಟೋಬರ್ನಲ್ಲಿ ವೆನಿಜುವೆಲಾ ದೇಶದಲ್ಲಿ ಜನಿಸಿದ ಮಾರಿಯಾ ವಿದ್ಯಾವಂತೆ, ಬುದ್ಧಿವಂತೆ, ಉದ್ಯಮಿಯಾಗಿದ್ರು. ಆದರೆ 1999ರಿಂದ 2023ರವರೆಗೆ ವೆನಿಜುವೆಲಾ ದೇಶದಲ್ಲಿ ಹುಗೋ ಚವೇಜ್ ಮತ್ತು 2023ರಲ್ಲಿ ಅಧ್ಯಕ್ಷಗಾದಿಗೆ ಬಂದ ನಿಕೋಲಾಸ್ ಮಡುರೋನಿಂದ ವೆನಿಜುವೆಲಾ ದೇಶದಲ್ಲಿ ಅರಾಜಕತೆ, ಹಿಂಸೆ, ಸರ್ವಾಧಿಕಾರಿ ಆಡಳಿತಕ್ಕೆ ಜನ ಬೇಸತ್ತು ಹೋಗಿದ್ರು. ಇದರ ಮಧ್ಯೆನೆ 2011ರಿಂದ ಸಣ್ಣ ಮಟ್ಟದಲ್ಲಿ ಹೋರಾಟ ಶುರು ಮಾಡಿದ ಮಾರಿಯಾ 2023ರವರೆಗೂ ಶಾಂತಿಯುತ ಹೋರಾಟ ನಡೆಸಿದ್ರು. ಹಿಂಸೆ, ಹಲ್ಲೆ, ಬೆದರಿಕೆಗಳಿಗೂ ಬಗ್ಗದೆ ವೆನಿಜುವೆಲಾ ದೇಶದಲ್ಲಿ ಸರ್ವಾಧಿಕಾರಿ ಕೊನೆಗಾಣಿಸಿ 2023ರಲ್ಲಿ ಪ್ರಜಾಪ್ರಭುತ್ವ ಸ್ಥಾಪನೆಗೆ ಕಾರಣರಾದ್ರು. ಹಾಗಾಗಿ ಮಾರಿಯಾ ಮಚಾಡೋಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡಲು ಆಯ್ಕೆ ಸಮಿತಿ ನಿರ್ಧರಿಸಿದೆ.
The Norwegian Nobel Committee has decided to award the Nobel Peace Prize for 2025 to Maria Corina Machado. She is receiving the Nobel Peace Prize.
America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಶಾಂತಿಪ್ರಿಯ ಎಂದು ಪದೇ ಪದೇ ಹೇಳಿಕೊಳ್ತಿದ್ರು. ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾನು ಅರ್ಹ ವ್ಯಕ್ತಿ ಅಂತಿದ್ರು. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನೊಬೆಲ್ಗೆ ಟ್ರಂಪ್ ಹೆಸರನ್ನ ಮೊದಲು ಶಿಫಾರಸು ಮಾಡಿದ್ರು. ಆಮೇಲೆ ಪಾಕಿಸ್ತಾನದ ಪ್ರಧಾನಿ ಶರೀಫ್ ಹೋದಲ್ಲಿ ಬಂದಲ್ಲಿ ಟ್ರಂಪ್ ಶಾಂತಿಧೂತ, ನೊಬೆಲ್ ಪ್ರಶಸ್ತಿಗೆ ಅರ್ಹರು ಅಂತ ಬೊಬ್ಬೆ ಹಾಕ್ತಿದ್ರು. ಆದ್ರೆ ಟ್ರಂಪ್ ಬದಲು ಮಹಿಳಾ ಹೋರಾಟಗಾರ್ತಿಗೆ ನೊಬೆಲ್ ಪ್ರಶಸ್ತಿ ಒಲಿದಿದೆ. 2025ರ ನೊಬೆಲ್ ಶಾಂತಿ ಪ್ರಶಸ್ತಿಗೆ 31 ಜನವರಿ 2025ರ ಒಳಗೆ ನಾಮಪತ್ರ ಸಲ್ಲಿಸಬೇಕಿತ್ತು. ಆದರೆ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದು ಜನವರಿ 20, 2025ರಲ್ಲಿ. ಟ್ರಂಪ್ ಹೇಳಿಕೊಳ್ಳುತ್ತಿದ್ದ ಭಾರತ ಪಾಕಿಸ್ತಾನ ನಡೆಸಿದ ಆಪರೇಷನ್ ಸಿಂಧೂರ್ ನಡೆದಿದ್ದು ಮೇ 2025ರಲ್ಲಿ. ರಷ್ಯಾ ಉಕ್ರೇನ್ ಶಾಂತಿ ಮಾತುಕತೆಯಾಗಿದ್ದು ಜೂನ್ 2025ರಲ್ಲಿ. ನೊಬೆಲ್ ಶಾಂತಿ ಪ್ರಶಸ್ತಿಗೆ ಟ್ರಂಪ್ ಹೆಸರು ಶಿಫಾರಸು ಮಾಡಿದ್ದು ಜುಲೈ 2025ರಲ್ಲಿ. ಪ್ರಶಸ್ತಿ ಆಯ್ಕೆಯ ಮಾನದಂಡಗಳನ್ನು ಉಲ್ಲೇಖಿಸಿ ಟ್ರಂಪ್ ಹೆಸರನ್ನ ಆಯ್ಕೆ ಸಮಿತಿ ಪರಿಗಣಿಸಿಲ್ಲ. ಅದೇನೇ ಇರಲಿ, ಈ ವರ್ಷದ ನೊಬೆಲ್ ಪುರಸ್ಕಾರ ಮಹಿಳಾ ಹೋರಾಟಗಾರ್ತಿ ಮಾರಿಯಾ ಮಚಾಡೋಗೆ ದಕ್ಕಿದೆ. ಪ್ರಶಸ್ತಿ ಜೊತೆಗೆ 10 ಕೋಟಿ 38 ಲಕ್ಷ ರೂಪಾಯಿ ನಗದು ಬಹುಮಾನವನ್ನೂ ಮಾರಿಯಾ ಪಡೆಯಲಿದ್ದಾರೆ. Bureau report, News18.